ಡಾಕ್ಟರ್, ಸ್ತ್ರೀ ಸಂತಾನೋತ್ಪತ್ತಿ ಅಂಗಗಳಿಗೆ ಆಯುರ್ವೇದದ ಪದಗಳು ಯಾವುದು?
ಆಯುರ್ವೇದದಲ್ಲಿ ನಾವು ಈ ಫೀಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ಗೆ ಕೆಲವು ಟರ್ಮ್ಸ್ ಉಪಯೋಗಿಸ್ತೀವಿ.
ಹ್ಮ್ ಹ್ಮ್.
ನಾನು ಯಾತಕ್ಕೆ ಹಾಗೆ ಹೆಸರುಗಳು ಕೊಟ್ಟಿದ್ದಾರೆ ಅಂತಲೂ ಹೇಳ್ತೀನಿ. ಮೊದಲನೇದು ಯೋನಿ ಅಂತ.
ಓಕೆ.
ಯೋನಿ ಅಂದರೆ ವಜೈನ ಅಂತ.
ಓಕೆ.
ಅದು ಒಂದು ಶಂಖದ ಆಕಾರದಲ್ಲಿ ಇರುತ್ತೆ.
ಹ್ಮ್ ಹ್ಮ್.
ಶಂಖ ನೋಡಿದಿರಲ್ವ ಹೆಂಗೆ ಅದು ಕಂಪ್ಲೀಟಾಗಿ ರೌಂಡಾಗಿರುತ್ತೆ ನೋಡಿ, ಹಾಗೆ ಶಂಖದ ಆಕಾರದಲ್ಲಿ ಇರುತ್ತೆ. ಅದಕ್ಕೆ ವಜೈನ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್.
ಅದೇ ಯೋನಿ.
ಓಕೆ.
ಈ ಯೋನಿ ತುದಿ ಮೇಲೆ ಗರ್ಭ ಕೂತ್ಕೊಳ್ಳುತ್ತೆ, ಅದೇ ಯೂಟ್ರಸ್ ಅಂತ.
ಓಕೆ.
ಆಯುರ್ವೇದದಲ್ಲಿ ಈ ಗರ್ಭ ಇದೇ ತುಂಬ ಪ್ರಮುಖವಾಗಿರೋದು ಅಂಗ ಇರೋದು ಗರ್ಭ ಅಂತ. ಈ ಗರ್ಭ ನೀವು ರೋಹಿತ ಮೀನು ಅಂತ ಒಂದು ವೆರೈಟಿ ಬರುತ್ತೆ, ಅದರದ್ದು ಮೂತಿ ಹೆಂಗಿರುತ್ತೆ ಹಾಗೆ ಗರ್ಭದ್ದು ಮೂತಿ ಹಾಗೆ ಇರುತ್ತೆ.
ಹ್ಮ್ ಹ್ಮ್. ಓಕೆ.
ಈ ಯೋನಿ ಮೇಲೆ ತುದಿಯಲ್ಲಿ ಈ ಗರ್ಭ ಕೂತ್ಕೊಳ್ಳುತ್ತೆ, ಯೂಟ್ರಸ್ ಕೂತ್ಕೊಳ್ಳುತ್ತೆ.
ಓಕೆ.
ನಂತರ ಈ ಯೂಟ್ರಸ್ ಮೇಲೆ ಎರಡು ಆ್ಯಂಟಿನಾಗಳ ಥರ ಫಿಲೋಪಿಯನ್ ಟ್ಯೂಬ್ಸ್ ಹೋಗುತ್ತೆ.
ಹ್ಮ್ ಹ್ಮ್.
ಅದಕ್ಕೆ ನಮ್ಮ ಆಯುರ್ವೇದದಲ್ಲಿ ಆರ್ತವಹ ಸ್ರೋತಸ್ ಅಂತ ಕರಿತೀವಿ.
ಓಕೆ.
ತುದಿಯಲ್ಲಿ ಎರಡು ಓವರಿಗಳಿರುತ್ತೆ.
ಹ್ಮ್ ಹ್ಮ್.
ಅಲ್ಲಿ ಇವಾಗ ಹೆಂಗೆ ಒಬ್ಬರು ತಾಯಿ ಮಗಳನ್ನ ಮದುವೆ ಮಾಡಿದ ಮೇಲೆ ಮನೆಗೆ ಕಳಿಸುವಾಗ ಒಂದು ಸ್ವೀಟ್ ಬಾಕ್ಸ್ ಕೊಡೋ ರೀತಿಯಲ್ಲಿ ಈ ಒಂದು ಹೆಣ್ಣು ಒಂದು ಮೆನಾರ್ಕಿ ಅಂತ ಕರೀತಾರೆ, ಋತುಕಾಲ ಶುರುವಾಗೋ ಟೈಮು.
ಹ್ಮ್ ಹ್ಮ್.
ಆ ಟೈಮಲ್ಲಿ ಈ ಓವರೀಸಲ್ಲಿ ಇಷ್ಟು ರೂಡಿಮೆಂಟ್ರಿ ಫಾಲಿಕಲ್ಸ್ ಅಂತ ಇರುತ್ತೆ.
ಹ್ಮ್ ಹ್ಮ್.
ಒಂದು ಓವರಿಯಲ್ಲಿ 1ರಿಂದ 2 ಮಿಲಿಯನ್ನಷ್ಟು ಮೊಟ್ಟೆಗಳು ಕ್ವೈಟಾಗಿ ಇರುತ್ತೆ.
ಓಕೆ.
ಪ್ರತಿ ಸೈಕಲ್ಲು ಬಂದಾಗ ಅದು ಏನಾಗತ್ತೆ ಅಂದರೆ ಒಂದೊಂದು ಉತ್ಪತ್ತಿ ಆಗತ್ತೆ. ಈ 1,000 ಮೊಟ್ಟೆಗಳು ಸೇರಿ ಅದರಲ್ಲಿ 1 ಅಥವಾ 2 ಡಾಮಿನೆಂಟಾಗಿ ಬಿಟ್ಬಿಡುತ್ತೆ, ಅದು ಗ್ರೋತ್ ಆಗ್ತಾ ಹೋಗುತ್ತೆ.
ಓಕೆ.
ಸಾಧಾರಣವಾಗಿ ಬೋನ್ ಸಮಸ್ಯೆಗಳು ಅದೆಲ್ಲ, ತಂದೆಗೆ ಮಂಡಿ ನೋವು ಇದೆಲ್ಲ ಜಾಸ್ತಿ ಇತ್ತು ಅಂದರೆ ಹೆಣ್ಮಗಳಿಗೂ ಸ್ವಲ್ಪ ಜಾಸ್ತಿ ಇರುತ್ತೆ ಅಥವಾ ಗಂಡು ಮಗುಗೂ ಜಾಸ್ತಿ ಇರುತ್ತೆ. ಸೊ ಈ ಆದಷ್ಟು ಈ ಮೂಳೆಗಳು ಇದೆಲ್ಲ ಅದಕ್ಕೆ ಹೈಟು, ತಂದೆ ಕೆಲವು ಸಲ ಹೈಟ್ ಇದ್ದರೆ ಮಗಳದು ಹೈಟ್ ತುಂಬ ಜೋರಾಗಿರುತ್ತೆ. ಸೊ ಇದೆಲ್ಲ ಸ್ವಲ್ಪ ಪಿತೃಜ ಭಾವ ಅಂತ.
ಹೌದು ಹೌದು. ಓಕೆ.
ಮೂರನೇದು ಆತ್ಮಜ ಭಾವ ಅಂತ.
ಹ್ಮ್ ಹ್ಮ್.
ಎಲ್ಲರಲ್ಲೂ ಒಂದು ಆತ್ಮ ಅಂತ ಒಂದಿರತ್ತೆ, ಕಾನ್ಷಿಯಸ್ನೆಸ್ ಅಂತ.
ಹೌದು ಹೌದು. ಹ್ಮ್ ಹ್ಮ್.
ಸೊ ಆತ್ಮ ಒಂದು ದೇಹ ಬಿಟ್ಟ ಇನ್ನೊಂದು ದೇಹಕ್ಕೆ ಹೋಗೋವಾಗ, ಇನ್ನೊಂದು ಯೋನಿ ಹುಡ್ಕೋವಾಗ ನಾನು ಅದ್ರದ್ದು ಏನೇನೋ ಆಸೆಗಳೆಲ್ಲ ಇರುತ್ತೆ, ಅದನ್ನೆಲ್ಲ ತೃಪ್ತಿ ಪಡಿಸ್ಕೊಳ್ಳೋದಕ್ಕೆ ಇನ್ನೊಂದು ಯೋನಿ ಹುಟ್ಕೊಂಡು ಹೋಗುತ್ತೆ, ಅದೆಲ್ಲ ಅಂಟ್ಕೊಂಡಿರುತ್ತೆ ಆತ್ಮಕ್ಕೆ ಸಂಸ್ಕಾರಗಳು.
ಓಕೆ ಓಕೆ.
ಸೊ ಇದು ಆತ್ಮಜ ಭಾವ ಅಂತ. ನಾಲ್ಕನೇದು
ಹ್ಮ್ ಹ್ಮ್.
ಇದು ಸಾತ್ಮ್ಯಜ ಭಾವ ಅಂತ ಕರಿತೀವಿ.
ಹ್ಮ್ ಹ್ಮ್.
ಸಾತ್ಮ್ಯಜ ಭಾವ ಅಂದರೆ ತಾಯಿ ತಂದೆ ಅವರು ಏನೇನು ಅಭ್ಯಾಸ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಇವಾಗ ಕೆಲವ್ರ ಮನೆಗಳಲ್ಲಿ ಮಿಲೆಟ್ಸ್ ಜಾಸ್ತಿ ತಿಂತಾರೆ, ಮುದ್ದೆ, ಆ ಮುದ್ದೆ ಊಟ ಮಾಡ್ಕೊಂಡು ಬರ್ತಾ ಇರ್ತಾರೆ.
ಹ್ಮ್ ಹೌದು.
ಆ ಮಗುನು ಆ ಮುದ್ದೆ ತಿನ್ನೋದು ಡೈಜೆಷನ್ ಮಾಡ್ಕೊಳ್ಳೋದು, ಅದನ್ನು ಹೆಂಗೆ ಪ್ರೋಸೆಸ್ ಮಾಡ್ಕೊಳ್ಳೋದು, ಅದರಿಂದ ಹೆಂಗೆ ನ್ಯೂಟ್ರಿಷನ್ ಅಬ್ಸಾರ್ಬ್ ಮಾಡ್ಕೊಬೇಕು, ಆ ಮಗು ದೇಹದಲ್ಲಿ ಸಾತ್ಮ್ಯವಾಗಿ ಬಂದ್ಬಿಡುತ್ತೆ ಅದು. ಯಾಕಂದರೆ ತಂದೆ ತಾಯಿದು ಅಭ್ಯಾಸಗಳಿರುತ್ತೆ, ಸಾತ್ಮ್ಯ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಅಥವಾ ರೈತರು ಅವ್ರ ಮಕ್ಕಳು ಹುಟ್ಟಿರೋ ಮಕ್ಕಳನ್ನು ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ಯಾಕಂದರೆ ತುಂಬ ಕೆಲಸ ಮಾಡೋರು, ಇವ್ರು ಮಾಡೋರು. ಸೊ ಅವ್ರ ಜೆನೆಟಿಕಲ್ಲಿ ಒಳ್ಳೆ ಪ್ರೀಡಿಸ್ಪೊಸಿಷನ್ ಇರುತ್ತೆ ಕೆಲಸಗಳು ಮಾಡೋದು, ಇದು ಮಾಡೋದಕ್ಕೆ.
ಹ್ಮ್ ಹ್ಮ್
ಸೊ ಈ ಥರ ಸಾತ್ಮ್ಯಜ. ಸೊ ಅಪ್ಪ ಅಮ್ಮ ಏನೇನು ಅಭ್ಯಾಸ ಮಾಡ್ಕೊಂಡಿರ್ತಾರೆ ಅದು ಮಕ್ಕಳಿಗೂ ಸೆನ್ಸಿಟಿವ್ ಆಗಿ ಹೋಗುತ್ತೆ.
ಓಕೆ,
ಅದಕ್ಕೆ ಆದಷ್ಟು ದಂಪತಿಗಳು ಮಕ್ಕಳು ಮಾಡ್ಕೊಳ್ಳೋಕೆ ಪ್ರಯತ್ನ ಪಡುವಾಗ ಅವರವರ ಸಾತ್ಮ್ಯಜ ಬಿಹೇವಿಯರ್ಸು, ಆಹಾರಗಳು ಕರೆಕ್ಷನ್ ಮಾಡ್ಕೊಬೇಕು, ಅದನ್ನು ಅಭ್ಯಾಸ ಮಾಡ್ಕೊಬೇಕು, ಅದನ್ನು ಮಕ್ಕಳಲ್ಲಿ ಹಾಕ್ತಾರೆ ಅಂತ.
ಕರೆಕ್ಟ್ ಕರೆಕ್ಟ್, ನಿಜ.
ಇವಾಗ ತಾಯಿ ಯಾವಾಗಲೂ ದಿವಾಸ್ವಪ್ನ ಮಾಡದಿದ್ರೆ, ಕೆಲಸ ಜಾಸ್ತಿ ಮಾಡದೆ ಯಾವಾಗಲೂ ಮಲ್ಕೊಂಡಿರೋದಿದ್ರೆ ಅಂಥ ಮಗುನೇ ಹುಟ್ಟತ್ತೆ. ಸೊ ಅದು ತುಂಬ ಲೇಸಿಯಾಗಿರೋದು.
ಲೇಜಿ.
ಸೊ ಅದು ಇಬ್ಬರು ಗಂಡ ಹೆಂಡತಿ ಇಬ್ಬರು ಮಾಡಿಬಿಟ್ರೆ ಖಚಿತವಾಗಿ ಆ ಮಗುನು ಯಾವಾಗಲೂ ನಿದ್ದೆ ಮಾಡೋ ಮಗುನೇ ಆಗೋಗ್ಬಿಡತ್ತೆ. ಸೊ ಅದು ತುಂಬ ಇಂಪಾರ್ಟೆಂಟ್, ಸಾತ್ಮ್ಯಜ ಅಂತ ಬಿಹೇವಿಯರ್ಸು.
ಹ್ಮ್ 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 ಓಕೆ ಓಕೆ
ನೆಕ್ಸ್ಟು ಸತ್ವಜ ಭಾವ ಅಂತ. ಈ ಸತ್ವಜ ಭಾವ ಅನ್ನೋದು ಮನಸ್ಸು.
ಓಕೆ.
ಗಂಡ ಹೆಂಡತಿ ಯಾವಾಗಲೂ ಜಗಳ ಮಾಡ್ತಾ ಇದ್ರೆ ಅವರಿಂದ ಕನ್ಸೆಪ್ಷನ್ ಆಗೋ ಮಗುನು ಪಾಪ ಯಾವಾಗಲೂ ಭಯದಿಂದ ಕ್ರೋಧದಿಂದಾನೇ ಇರುತ್ತೆ.
ಹ್ಮ್ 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 ಹ್ಮ್
ಕನ್ಫ್ಯೂಸ್ಡ್ ಮಗು ಅಂತ ಕರೆಯೋದು.
ಹ್ಮ್ ಹ್ಮ್
ಗರ್ಭಿಣಿ ಹೆಂಗಸು ನೋಡಿ ಅವ್ರಿಗೆ ಸರಿಗೆ ನ್ಯೂಟ್ರಿಷನ್ ಸಿಕ್ಕಿಲ್ಲ ಅಂದರೆ, ಆಹಾರ ಕರೆಕ್ಟಾಗಿ ಸಿಕ್ಕಿಲ್ಲ ಅಂದರೆ ರಸಧಾತು ಎಫೆಕ್ಟ್ ಆಗುತ್ತೆ, ಅದು ಮಕ್ಕಳ ಮೇಲೆ ತುಂಬ ಪರಿಣಾಮ ಬೀಳುತ್ತೆ.
ನೀವು ಹೇಳಿದ್ರಿ ಗರ್ಭಿಣಿ ಇರ್ಬೇಕಾದ್ರೆ ಹೆಂಗಸರು ಕುಡಿಯೋದ್ರಿಂದ ಮಕ್ಕಳು ಬೇಗ ಒಂದು ಕುಡಿತದ ಒಂದು ಚಟಕ್ಕೆ ಅಡಿಕ್ಷನ್ ಆಗುವಂತಹ ಸಂದರ್ಭಗಳು ಬರ್ಬಹುದಲ್ವಾ ಡಾಕ್ಟರ್?
ಅಯ್ಯೋ, ಬರೀ ಅದು ಮಾತ್ರ ಅಲ್ಲ, they will be deformed, they will have disability, brain development ಚೆನ್ನಾಗಿರಲ್ಲ.
ಹ್ಮ್ ಹ್ಮ್ Okay okay.
ಅದು ಹುಟ್ಟುವಾಗ, ಹುಟ್ಟಿದ ಮೇಲೆ ಅದಕ್ಕೆ ಸ್ವತಃ ತಿನ್ನೋದು, ಸ್ನಾನ ಮಾಡ್ಕೊಂಡು ಒಂದು ಜೀವನ ಮಾಡೋಕ್ಕೆ ಯೋಗ್ಯತೆ ಇಲ್ಲದೆ ಇರಂಗೆ ಆಗತ್ತೆ. ಅದಕ್ಕೆ ಹೆಂಗಸರು, ಗರ್ಭಿಣಿಗಳು ಮದ್ಯಪಾನ, ಆಲ್ಕೋಹಾಲ್ನ ಹತ್ರ ಸೇರಿಸಲೇಬಾರ್ದು.
ಧೂಮಪಾನ.